ನಮಸ್ಕಾರ ಪಿ ವಿ ನ್ಯೂಸ್ ಪೀಪಲ್ಸ್ ವಾಯ್ಸ್ ಚಾನಲ್ಗೆ ಸ್ವಾಗತ ಅಂಬೇಡ್ಕರ್ ಭಾವಚಿತ್ರವಿರುವ ಫ್ಲೆಕ್ಸ್ ಹರಿದು ಬುದ್ಧನ ವಿಗ್ರಹವನ್ನು ಒಡೆದು ಹಾಕಿ ಅಪಮಾನ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಘಟನೆ ಆರೋಪಿಗಳ ಬಂಧನಕ್ಕೆ ಆಗ್ರಹ ಚಾಮರಾಜನಗರ ತಾಲೂಕಿನ ಜ್ಯೋತಿಗೌಡನಪುರ ಗ್ರಾಮದ ಪರಿಶಿಷ್ಟ ಜನಾಂಗದ ಹಳೆ ಬಡಾವಣೆಯಲ್ಲಿ ಅಂಬೇಡ್ಕರ್ ಬೋರ್ಡ್ ಹಾಗೂ ಹೊಸ ಬಡಾವಣೆ ಬಳಿ ಅಂಬೇಡ್ಕರ್ ಭಾವಚಿತ್ರ ಇರುವ ಫ್ಲೆಕ್ಸ್ ಅನ್ನು ಕಿಡಿಗೇಡಿಗಳು ಹರಿದು ಹಾಕಿದ್ದಾರೆ ಅಲ್ಲದೆ ಹೊಸ ಬಡಾವಣೆಯಲ್ಲಿರುವ ಬುದ್ಧನ ಗುಡಿಯೊಳಗಿದ್ದ ಬುದ್ಧನ ವಿಗ್ರಹವನ್ನು ಹೊರತಂದು ಒಡೆದು ಹಾಕಿ ಬಿಸಾಕಿ ಹೋಗಿದ್ದಾರೆ ವಿಷಯ ತಿಳಿದು ಸ್ಥಳಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಮತ್ತು ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ರವರು ಪರಿಶೀಲನೆ ನಡೆಸಿ ಗ್ರಾಮಸ್ಥರೊಂದಿಗೆ ಮಾತನಾಡಿದರು ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ ಗ್ರಾಮಸ್ಥರುಗಳು ಹಾಗೂ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ರಾಜಣ್ಣ ಎರಿಯೂರು ಮಾತನಾಡಿ ಶೀಘ್ರದಲ್ಲಿ ಕಿಡಿಗೇಡಿಗಳನ್ನು ಬಂಧಿಸಿ ಗ್ರಾಮದಲ್ಲಿ ಶಾಂತಿ ಕಾಪಾಡಬೇಕು ಎಂದು ಆಗ್ರಹಿಸಿದರು ವರದಿ ಕುಮಾರ ಎಸ್ ಚಾಮರಾಜನಗರ I'm gonna yeah, ನಾನು ಕೂಡ ನಮ್ಮ ಹೆಸರು ರವಿ ಅಂತ ಚಾಮರಾಜ ಚಾಮರಾಜ ತಾಲೂಕಿನ ಜೋತಿಗಂಡ್ಪುರ ಗ್ರಾಮನವರು ಇಲ್ಲಿ ನಮ್ಮ ಹರಿಜೇನ್ ಬೀದಿನಲ್ಲಿ ವಾಸ ಇರೋದು ಏನಪ್ಪಾ ಇಲ್ಲಿ ಆಗಿರೋ ಏನಪ್ಪ ಅದ್ರ ಸಮಸ್ಯೆ ಅಂತಂದ್ರೆ ಅಂಬೇಡ್ಕರ್ ಪ್ರತಿಮೆಗೆ ಅಪಮಾನ ಆಗ ತರಕ್ಕೆ ಮಾಡಿಬಿಟ್ಟಿದ್ದಾರೆ ಅದು ಯಾವಾಗ ಮಾಡಿದ್ದಾರೆ ಅಂದರೆ ಮಧ್ಯರಾತ್ರಿ ಮಾಡಿಬಿಟ್ಟಿದ್ದಾರೆ ಹೇಗೆ ಮಾಡಿದ್ರು ಯಾರು ಮಾಡಿದ್ರು ಅದು ನಮ್ಗೆ ಗೊತ್ತಿಲ್ಲ ದಯವಿಟ್ಟು ನೀವು ಅವ್ರನ್ನ ಪತ್ತೆ ಹಚ್ಚಿ ನಮಗೆ ನ್ಯಾಯಿಸಿಕೊಡಬ ಅದಕ್ಕೋಸ್ಕರ ಧರಣಿ ಕೊಡ್ತಿದ್ದೀವಿ ನಮ್ಗೊಂದು ನ್ಯಾಯ ಕೊಡ್ತೀವಿ ಅಂತ ಒಬ್ರು ಬಂದು ಭರವಸೆ ಕೊಡೋವರೆಗೂ ನಾವು ಧರಣಿನೇ ಮುಂದುವರಿಸ್ತಾ ಇರ್ತೀವಿ ದಯವಿಟ್ಟು ನಮಗೆ ಬಂದು ನಮಗೆ ನ್ಯಾಯ ಕೊಡಿಸೋದ ರೀತಿ ಭರವಸೆ ಬೋರ್ಡ್ ಹಳೆ ಬಿದ್ದೀನಿ ಫಸ್ಟ್ ಬೋರ್ಡ್ ಸೆಕೆಂಡ್ ಅಲ್ಲಿ ಹೊಸ ಬಡವನೆ ಅಂತ ಅಲ್ಲೊಂದು ಬೋರ್ಡ್ ತಿರುಗಲಿ ಬುದ್ಧ ವಿಹಾರನ ಕಿತ್ತು ಹೊರಗಡೆ ಬಿಸಾಕ್ಬಿಟ್ಟಿದ್ರೆ ಒಂದೇ ದಿನದಲ್ಲಿ ಮೂರ್ ಕಡೆ ಆಗಿದೆ ಮೂರ್ ಕಡೆ ಮಾಡಿ ಅಧಿಕಾರಿಗಳು ಯಾರು ಬಂದು ಭೇಟಿ ಕೊಟ್ಟಿದ್ದಾರೆ ಎಲ್ಲ ಎಸ್ ಪಿ ಬಂದಿದ್ದಾರೆ ಡಿ ಸಿ ತಾಲೂಕ ಮೇಡಮ್ ಬಂದಿದ್ದಾರೆ ಆಮೇಲೆ ತಿರುಗಾ ಇವರು ಇನ್ನೊಬ್ರು ಡಿ ಸಿ ಅವರು ಬರಬೇಕು ಇನ್ನೂ ಬಂದಿಲ್ಲ ಬಂದು ನಮಗೆ ಭರವಸೆ ಕೊಡೋವರೆಗು ಇದೇ ಧರಣಿನ ಮುಂದುವರಿಸ್ತಾ ಇದೆ ನಮ್ಮ ಬುದ್ಧಿಗೆ ಏನು ಚಾಮರಾಜನಗರ ಜಿಲ್ಲೆ ಮಧ್ಯರಾತ್ರಿ ಯಾರೋ ದುಷ್ಕರ್ಮಿಗಳು ಭಗವ್ ಬುದ್ಧರ ಸ್ಟ್ಯಾಚ್ಯೂನ ಸ್ಟ್ಯಾಚ್ಯೂನ ಹೊರಟು ಒಂದು ರಸ್ತೆಯಲ್ಲಿ ಬೀಸಾಕಿರೋದು ಮತ್ತು ಬಾಬಾ ಸಾಹೇಬರ ಫ್ಲೆಕ್ಸ್ನ ರು ಏನು ಅವಮಾನ ಮಾಡಿದ್ದಾರೆ ಇದು ಖಂಡನೀಯ ಕೂಡಲೇ ಜಿಲ್ಲಾಡಳಿತ ಎಚ್ ಈ ಒಂದು ದುಷ್ಕರ್ಮಿಗಳನ್ನ ಅತಿ ಶೀಘ್ರದಲ್ಲೇ ಹಚ್ಚಬೇಕು ಮತ್ತು ಅವ್ರಿಗೆ ಕಾಂಡು ಕ್ರಮ ವಹಿಸಬೇಕು ಮತ್ತು ಯಾರು ಈ ದುಷ್ಕರ್ಮಿಗಳು ಬಾಬಾ ಸಾಹೇಬ್ರ ವಿಚಾರ ಮತ್ತು ಭಗವನ್ ಬುದ್ಧರ ವಿಚಾರ ತಗೊಂಡು ಈ ರೀತಿ ಇದನ್ನ ಅಪಮಾನ ಮಾಡೋದು ಮತ್ತು ಅದನ್ನ ಭಗ್ನಗೊಳಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ ನಿಮ್ಗೊಂದು ಕಿವಿ ಮಾತು ಹೇಳ್ತೀರಿ ಕೇಳಿ ಯಾರು ಬಾಬಾ ಸಾಹೇಬರು ಒಂದು ಪ್ಲಕ್ಸ್ ಅರದಷ್ಟು ಒಂದು ದಿನದಲ್ಲಿ ನೂರಾರು ವಿಗ್ರಹಗಳು ನೂರಾರು ಪ್ರತಿಮೆಗಳು ಈ ದೇಶದಲ್ಲಿ ಹೊಸ ಹೊಸ್ದಾಗಿ ಪ್ರಾರಂಭ ಆಯ್ತವೆ ಅಷ್ಟು ಸುಲಭವಾಗಿ ಬಾಬಾ ಸಾಹೇಬ್ರನ್ನ ಮತ್ತು ಬಾಬಾ ಸಾಹೇಬ್ರ ಅನುಯಾಯಿಗಳನ್ನ ಅಷ್ಟು ಸುಲಭವಾಗಿ ಅಳ್ಸೋಕ್ಕೆ ನಿಮ್ಮಿಂದ ಸಾಧ್ಯವಿಲ್ಲ ಇಂಥ ಕೃತ್ಯಗಳನ್ನ ಮಾಡೋದು ಬಾಬಾ ಸಾಹೇಬ್ರು ಯಾರು ಭಗವನ್ ಬುದ್ಧರು ಯಾರು ಅನ್ನೋದನ್ನು ವಿಚಾರಗಳನ್ನ ನೀವು ಓದೋದ್ರ ಮೂಲಕ ತಿಳ್ಕೊಳ್ಳೋದ್ರ ಮೂಲಕ ನೀವು ಪರಿವರ್ತನೆ ಆಗಬೇಕೋ ಹೊರತು ನಮ್ಮನ್ನು ನೀವು ಬಾಬಾ ಸಾಹೇಬ್ರ ಹೆಸರಲ್ಲಿ ದಲಿತರನ್ನ ಅವಮಾನಗೊಳಿಸ್ತೀವಿ ಅಥವಾ ಇನ್ನೇನೋ ಮಟ್ಟ ಹಾಕ್ತೀವಿ ಅಂತ ನಿಮ್ಮ ತಲೆ ಒಳಗೆ ಹೊಡೆದ್ರೆ ಇದು ಅನ್ ಅಂತ ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ ನಮ್ಮನ್ನು ನಾವು ವೈಚಾರಿಕವಾಗಿ ಬಾಬಾ ಸಾಹೇಬರ ಮತ್ತು ಭಗವಾನ್ ಬುದ್ಧರ ವಿಚಾರಗಳ ಉಳ್ಳವರಾದದ್ರಿಂದ ನಾವು ಯಾರೂ ಕ್ರಾಂತಿಗಳಿದಿಲ್ಲ ಶಾಂತಿ ಮಾತ್ರ ನಮ್ಮ ಮಂತ್ರ ಈ ದೇಶ ಏನಾರು ಸಂವಿಧಾನ ಜೊತೆಗೆ ನಾವುಗಳು ಶಾಂತಿ ಇರೋದ್ರಿಂದ ಈ ದೇಶ ಸಮೃದ್ಧಿಯಾಗಿರೋದು ಆದ್ದರಿಂದ ಈ ಕೂಡಲೇ ಇಂಥ ದುಷ್ಕರ್ಮಿಗಳನ್ನ ಪತ್ತೆ ಹಚ್ಚಿ ಕೂಡಲೇ ಬಂಧಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಮತ್ತು ಆ ಜಿಲ್ಲಾಡಳಿತಕ್ಕೆ ಈ ಕೂಡಲೇ ಎಚ್ಚರಿಸ್ತೀವಿ ಇದು ಅತಿ ಲೇಟ್ ಆದರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಬೆಳವಣಿಗೆಗಳು ಬೇರೆ ಬೇರೆ ಥರ ಬೆಳೀತವೆ ಅದರಿಂದ ಅದಕ್ಕೆ ಅವಕಾಶಗಳು ಮಾಡಿಕೊಡದೆ ಈ ಕೂಡಲೇ ಪತ್ತೆ ಹಚ್ಚಬೇಕು ಅಂತ ಆಗ್ರಹಿಸ್ತೀನಿ ಸಿರಾಜನ ಯರಿಯೂರು ಜಿಲ್ಲಾ ಸಂಚಾಲಕರು ಸಂಘರ್ಷ ಸಮಿತಿ ಚಾಮರಾಜನಗರ ಜಿಲ್ಲೆ ಮಾಡಿ ಬರೋರು ನಾವು ಅಂಬೇಡ್ಕರ್ ಸಂವಿಧಾನ ಇದು ಮಾಡಿದಾಗ ನಾವು ನಮ್ಮ ಮಕ್ಕಳು ಅವರಿಂದ ನಮ್ಮ ಮಕ್ಕಳು ಅನ್ನ ತಿಂತಾ ಇದ್ದಾರೆ ನಮ್ಮ ಮಕ್ಕಳು ಮುಂದುವರಿತಾ ಇದ್ದಾರೆ ಅಂದರೆ ಸಂವಿಧಾನ ಇದಕ್ಕೋಸ್ಕರನೆ ಮುಂದುವರಿತಾ ಇರೋದು ಎಲ್ಲ ಎಲ್ಲಾ ಜಾತಿಗಳಿಗ ಪ್ರೀತಿ ಮಾಡ್ತೀವಿ ನಮ್ಮ ದಲಿತ ಜಾತಿನ ಎಲ್ಲ ವಿರೋಧಿಸ್ತಾರೆ ರೋಡಲ್ಲಿ ದುಡ್ಡು ಬಿದಿರುತ್ತೆ ಬೇರೆ ಜಾತಿ ಅವ್ನು ಹೋಗ್ಲಿ ಇರ್ತಾನೆ ಎತ್ಕೊಂಡು ಹೋಗಿ ಹೋಯ್ತಾನೆ ತಗೊಂಡೋಗಿ ಮನೆ ಒಳಗೆ ಮಡಿಕೊಳ್ಳಲ್ವ ದೇವ್ರ ಫೋಟೋ ಮುಂದೆ ಮಾಡುವಲ್ವಾ ಬೀರು ಒಳಗೆ ಮಾಡಿಕೊಳ್ಳಲ್ವನ ದುಡ್ಡ ರೋಡಲ್ಲಿ ದುಡ್ಡು ಬಿದ್ರೆ ಹಂಗೆ ಹೊಂಟೈತಾನ ಹಾಲ್ ತಕೊಂಡೋಗಿ ಎಲ್ಲಾ ಜಾತಿ ಅವ್ರು ಡೈರಿಗೆ ಹಾಲ್ ಹಾಕ್ತಿವಿ ಹಾಲ್ ತಕೊಳ್ಳಲ್ವ ಅವನು ಹಾಲ್ ಕುಡಿಯಲ್ವ ಅವ್ನು ದಲಿತ ತಕೊಂಡೋಗಿ ಹಾಕಿರಲ್ವಾ ಹಾಲು

ಯಾವ ಯಾವ್ ಅಧಿಕಾರಿ ಕೊಟ್ಟಿದ್ದ ಅಂಬೇಡ್ಕರ್ ಕೊಟ್ಟಿದ್ದಕ್ಕೆ ನಾವ್ ಇವತ್ತು ದುಡ್ಡು ತಿಂತ ಇರೋದು ಆ ತರ ಇರುವಾಗ ಯಾಕೆ ನಮ್ ಅಂಬೇಡ್ಕರ್ ಪದೇ ಪದೇ ಓಮನ ಮಾಡ್ತಾರೆ ಗೊತ್ತಾಗ್ಬೇಕು ಇಲ್ಲ ತಂದೆ ನಿಲ್ಸ್ಬಿಟ್ಟು ಇಲ್ಲೇ ಚಿಟ್ಟಿ ಆಗ್ಬೇಕು ಇಲ್ಲ ಅಂದ್ರೆ ನಾವ್ ಯಾರು ಸ್ಟ್ರೈಕ್ ನಿಲ್ಸಲ್ಲ ಯಾವ ಮಕ್ಳು ಸ್ಕೂಲ್ ಇವಾಗಲ್ಲ ಯಾವ ಯಾರು ಕೆಲ್ಸಕ್ಕೆ ಹೋಗಲ್ಲ ಯಾರು ಏನು ತಿನ್ನಲ್ಲ ಸರ್ ಮಕ್ಕಳಿಗೆ ಮಕ್ಕಳಿಗೆ ಏನು ಗೊತ್ತು ಅಲ್ಲ ಮಕ್ಕಳಿಗೆ ದೇವ್ರ ಹತ್ರ ಎಲ್ಲ ಕೈಗೆ ಬೆಳೆ ತೊಡ್ಕೊಳ್ಳೋನು ಅನ್ಸುತ್ತೆ ಅದಕ್ಕೆ ಅವ್ನ ಕೆಲಸ ಮುಗಿಸ್ಕೊಂಡಿದ್ದಾನೆ ಅವಮಾನ ಆಗುತ್ತೆ ಬೆಳಗ್ಗೆ ಜೋತುರ್ ಗ್ರಾಮದಲ್ಲಿ ಶಿಕ್ಷೆ ಒಂದ್ ನಿಮಿಷ ಈಗ ನೀವು ಕೋರ್ಟ್ ಕಚೇರಿ ಹಾಕೋದ್ ಬಿಡ ನಮ್ ಮುಂತಿ ಅಂತ ಹೇಳ್ತಾ ಇದ್ದಾರೆ

ರಾತ್ರಿಯಲ್ಲಿ ಜ್ಯೋತಿಗಡನ್ಪುರ ಗ್ರಾಮದಲ್ಲಿ ದುರ್ಘಟನೆ ಒಂದು ನಡೆದಿದೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮತ್ತೆ ಬುದ್ಧ ವಿಗ್ರಹವನ್ನು ಅದೇ ಅವಮಾನಗೊಳಿಸಿದ್ದಾರೆ ಮತ್ತೆ ಹೊಸ ಬೀದಿ ಮತ್ತು ಹಳೆ ಬೀದಿ ಎರಡೂ ಬಡಾವಣೆಯಲ್ಲೂ ಕೂಡ ಈ ರೀತಿ ಅವ ಅವಹೇಳನ ಮಾಡಿರೋದ್ರಿಂದ ನಮ್ಮ ಜ್ಯೋತಿಗಡನ್ಪುರ ಗ್ರಾಮದ ದಲಿತ ವರ್ಗದವರು ಎಲ್ಲ ಪೂರ್ತಿ ಹೆಂಗಸರು ಮಹಿಳೆಯರು ಮಕ್ಕಳು ಮತ್ತೆ ವಯಸ್ಕರು ಕೂಡ ಮತ್ತೆ ಪುರುಷರು ಕೂಡ ಎಲ್ಲರೂ ಸಂಘಟನೆ ಮಾಡಿ ನಾವು ಪ್ರತಿಭಟನೆಗೆ ಕೂತಿದ್ದೀವಿ ನಮಗೆ ನ್ಯಾಯ ಸಿಗೋ ತನಕ ದುಷ್ಕರ್ಮಿಗಳು ಯಾರು ಅಂತ ಗೊತ್ತಾಗತ್ತ ನಾವು ಯಾವುದೇ ರೀತಿ ನಮ್ಮ ಹೋರಾಟ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋದಿಲ್ಲ ನಮ್ ಹೋರಾಟ ಇದೇ ಇದೇ ತನಕ ಎಲ್ಲಿವರೆಗೆ ನಮ್ಗೆ ನ್ಯಾಯ ಸಿಗೋದಿಲ್ವೋ ನ್ಯಾಯ ಎಲ್ಲಿವರೆಗೂ ಸಿಗುತ್ತೋ ಅಲ್ಲಿವರೆಗೂ ನಮ್ ಹೋರಾಟ ಮುಂದೆ ಇರುತ್ತೆ ಆದ್ರೆ ದಯಮಾಡಿ ಆ ದುಷ್ಕರ್ಮಿಗಳು ಯಾರು ಅಂತ ಅದನ್ನ ಸ್ಟೇಷನ್ ಕೊಟ್ಟು ನೀವು ಅದನ್ನ ಅವ್ರಿಗೆ ಬೇಲ್ ಸಿಗೋತರ ಮಾಡೋ ಬದಲು ನಮ್ಮ ಗ್ರಾಮಕ್ಕೆ ಒಬ್ಬ ಆ ಗ್ರಾಮದಲ್ಲಿ ಯಾವುದೇ ತರ ತೊಂದರೆ ಆಗದೆ ಯಾವ ರೀತಿ ತೊಂದರೆ ಮಾಡಿದರೆ ಅದನ್ನ ಅವ್ರ ಅವ್ರ ಬಾಯಲ್ಲೇ ಬಹಿರಂಗವಾಗಿ ಎಲ್ಲರೂ ಮುಖಾಂತರ ಹೇಳಿಸ್ಬೇಕು ಅಂತ ನಮ್ಮ ಜ್ಯೋತಿಗಳನ್ನ ಪೂರ ಗ್ರಾಮಸ್ಥರ ಪರವಾಗಿ ನಾನು ಕೇಳ್ಕೊಳ್ತಾ ನಮ್ಮ ನಮ್ಮ ಮಹಿಳೆಯರಿಂದ ಅವ್ರಿಗೆ ಸ್ವೀಕ್ಷೆ ಇರಬೇಕು ಆ ರೀತಿ ಮಾಡಬೇಕು ನಮ್ಗೆ ಅವರು ಕೋರಟು ಕಚೇರಿ ಅಂತ ಕೊಟ್ಟರೆ ಅಲ್ಲಿಂದ ಭೇ ಅಂತ ತಗೊಂಡು ಕೂರಿಸ್ಕೊಳ್ತಾ ಇರ್ತಾರೆ ನಾವು ಅದಕ್ಕೆ ಅವಕಾಶ ಕೊಡೋಲ್ಲ ನಾವು ಎಲ್ಲಾರ್ನೂ ಧನ್ಯವಾದಗಳು ಎಲ್ಲರೂ ಭೇ ಅಂತ ಕೇಳ್ತೀನಿ ಅವ್ರ್ನ ತಂದು ನಮ್ಮ ಮುಂದೆ ನಿಲ್ಲಿಸ್ಬೇಕು ಅವ್ರಿಗೆ ಏನು ಶಿಕ್ಷಣ ನಾವು ಮಾಡ್ತೀವಿ ಅದನ್ನ ಕರ್ಕೊಬಂದು ನಮಗೆ ಜ್ಯೋತಿಲ ಮಹಿಳೆಯರು ನಮ್ಮ ಶಿಕ್ಷೆ ತಕ್ಷಣ ಆಮೇಲೆ ಅವರು ಕೋರ್ಟ್ ಕಚೇರಿಗೆ ಕರ್ಕೋಬೇಕು ಅಲ್ಲಿವರೆಗೂ ಅವ್ರು ನಮ್ಗೆ ತಂದು ಆಮೇಲೆ ಐದು ಬೆರಳು ಒಂದೇ ತರ ಎಲ್ಲ ನಾಲ್ಕು ಒಂದು ಬೆರಳು ಇಲ್ಲ ಅಂದ್ರೆ ಬೆರಳು ನಾಲ್ಕು ಬೆರಳು ಏನು ಮಾಡೋಕ್ಕಾಗಲ್ಲ ಈ ಬೆರಳು ಸೇರಿದನೇ ಈ ಬೆರಳು ಸಂವಿಧಾನ ಬರ್ದಿರೋ ಬೆರಳು ಇದು ಕೈಗಳು ಸಂವಿಧಾನ ಬರ್ದಿರೋದು ಅದಕ್ಕೋಸ್ಕರ ಆ ದುಷ್ಕರಮಿನ ತಂದು ನಮ್ಗ ಒಪ್ಪಿಸ್ತಾರೆ ಮಾತ್ರ ನಾವು ಇದಕ್ಕೆ ನಿಲ್ಲಿಸ್ತೀವಿ ಇಲ್ಲ ಅಂತಂದ್ರೆ ಹೋರಾಟ ಮಾಡ್ತಾನೆ ಇರ್ತೀವಿ ಎಲ್ಲ ಸ್ಟ್ರೈಕ್ ಮಾಡ್ತಾನೆ ಇದೀವಿ ಬೆಳಗ್ಗೆ ಐದುವರೆಂದು ಇಲ್ಲೇ ಇದೀವಿ ನಾವು ಎಲ್ಲರೂ ಎಲ್ಲರೂ ಹಂಗ ನೈಟ್ ಅಲ್ಲಿ ಮಾಡೋದ್ ಇದ್ದೇ ಇದ್ರಲ್ಲಿ ಬೆಳಿಗ್ಗೆನಾಗ ಬಂದವ್ರು ಮಾಡಿದ್ರೆ ನಾವ್ ಏನೋ ಇದ್ವಿ ಈ ರೀತಿ ಮೋಸ ಮಾಡೋರಲ್ಲ ಅವ್ರನ್ನ ತಂದು ನಾವು ನಮ್ ಗ್ರಾಮಕ್ಕೆ ಕೊಟ್ರೇನೆ ನಾವು ಈ ಸ್ಟ್ರೈಕ್ ನ ಮುಕ್ತಾಯ ಬಡೋದಿಲ್ಲ ಅಲ್ಲಿ ತನಕ ನಾವು ಯಾರು ಈ ಜಾಗ ಬಿಟ್ಟು ಕದಲೋದಿಲ್ಲ ಇನ್ನು ಯಾವ್ದೇ ಗ್ರಾಮದಲ್ಲೂ ಕೂಡ ಈ ರೀತಿ ಅಣ್ಣ ಜೊತೆಗೆ ದಲಿತರ್ಗ್ ಅಣ್ಣ ಆಗ್ಬಾರ್ದು ಆ ರೀತಿ ಶಿಕ್ಷೆನ ಈ ಅಪರಾಧಿಗೆ ಕೊಡ್ಸ್ಬೇಕು ಅಂತ ನಾವು ಮಹಿಳೆಯರೆಲ್ಲ ಕೇಳ್ಕತಿದಿವಿ ನಮ್ಗೆ ನ್ಯಾಯ ದೊರಕೋವರ್ಗು ಕೂಡ ನಾವು ಈ ಜಾಗನ ಬಿಟ್ಟು ಕದ್ಲೋದಿಲ್ಲ ಊಟನು ಮಾಡಲ್ಲ ನೀರು ಕುಡಿಯಲ್ಲ ತಿಂಡಿನೂ ತಿನ್ನಲ್ಲ ಈ ಒಂದು ಇದನ್ನ ಹೋರಾಟ ನಿಲ್ಲಿಸೋದಿಲ್ಲ ನಾವು ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದ್ದೀವಿ ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನತೆ ಇದೆ ಅಂತ ಇದೆ ಯಾವುದೇ ತರ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವ್ರ ಜಾತಿ ಭೇದ ಯಾವುದೇ ಕಾಣ್ಕೋ ಈ ಜಾತಿಗೆ ಇಷ್ಟು ಆ ಜಾತಿಗೆ ಈ ತರ ಯಾವುದೇ ಸಂವಿಧಾನದಲ್ಲಿ ಮಾಡಿಲ್ಲ ಹೆಣ್ಮಕ್ಳು ಮುಂದೆ ಬರೋದಕ್ಕೆ ಈ ರೀತಿ ನಿಮ್ ಎದುರುಗಡೆ ಬಂದ ನಾವು ಧೈರ್ಯವಾಗಿ ಮಾತಾಡ್ತಾ ಇದೀವಿ ಅನ್ನೋದಕ್ಕೆ ಕಾರಣನೇ ನಮಗೆ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರಿಂದ ನಾವು ಜೀವನನೂ ಮಾಡ್ತಾ ಇದೀವಿ ಆ ಜೀವನದ ಅರ್ಥ ಪಾಠವನ್ನು ನಾವು ತಿಳ್ಕೊಂಡಿದೀವಿ ಮಕ್ಕಳಿಗೂ ಕೂಡ ಈಗ ಅದರಲ್ಲಿ ಒಂದು ಸಂವಿಧಾನ ಪೀಠಿಕೆ ಅಂತಿದೆ ಅದನ್ನ ಶಾಲಾ ಕಾಲೇಜುಗಳಲ್ಲಿ ಎಲ್ಲಾ ಓದಿಸ್ತದ್ರೆ ಅದಕ್ಕೆಲ್ಲ ಅರ್ಥ ಏನ್ ಸಿಗುತ್ತೆ ಈ ರೀತಿ ಮಾಡಿದ್ರೆ ಅವ್ರನ್ನ ಹೇಳ ಮಾಡಿದ್ರೆ ಸಂವಿಧಾನಕ್ಕೆ ಅವ್ರಿಗೆ ಏನ್ ಗೌರವ ಕೊಟ್ಟಾಗತ್ತೆ ಅವ್ರಿಗೆ ಏನ್ ಮರ್ಯಾದೆ ಕೊಟ್ಟಾಗತ್ತೆ ಅಷ್ಟು ಕಷ್ಟಪಟ್ಟು ಅವರು ಅಷ್ಟೆಲ್ಲ ಮಾಡಿದ್ದಾರೆ ಅಂತ ನಮ್ ಹದಿನಾಲ್ಕೇ ತಾರೀಕು ಜಯಂತಿ ಮಾಡ್ಬಿಡೋದಲ್ಲ ಅವ್ರು ಹುತ ಹುತಾತ್ಮ ದಿನ ಒಂದಿನ ದಿನ ಕಣ್ಣೀರ್ ಪ್ರತಿ ವರ್ಷ ಯಾವ ನಮ್ಮ ಒಂದೇ ಗ್ರಾಮಕ್ಕಾಗಿದ್ರೆ ಅದನ್ನ ನಮ್ ಸಹಿಸ್ಕೋತಾ ಇದೆ ಪ್ರತಿ ಬಾರಿ ನೋಡಿ ಯಾವಾಗ ನೋಡಿದ್ರು ದಲಿತರ ಮೇಲೆ ದೌರ್ಜನ್ಯ ನಡೀತಾರೆ ಅದು ಯಾವುದೇ ಗ್ರಾಮದಲ್ಲಿ ಒಂದು ಮಹಿಳೆ ಮೇಲೆ ದೌರ್ಜನ್ಯ ನಡೆದಿರುತ್ತೆ ಇಲ್ಲ ಅಂದ್ರೆ ದಲಿತರ ಮೇಲೆ ಯಾವ್ದಾದ್ರು ಒಂದು ಇದರಲ್ಲಿ ಒಂದು ದೇವಸ್ಥಾನಕ್ಕಾಗ್ಲಿ ಒಂದು ಮನೆಯಲ್ಲಿ ಯಾವ್ದಾದ್ರು ನೀರ್ ಕುಡಿಯೋದಕ್ಕಾಗ್ಲಿ ಅದಕ್ಕೆಲ್ಲ ಕಟ್ಟು ಹಾಕ್ತಾರೆ ಹಾಕ್ತಾರೆ ದಲಿತರು ಮುಂದುವರೆಬಿಡ್ತಾರೆ ಅನ್ನೋ ಬಯಕೆನ ಅಥವಾ ಎಲ್ಲರಿಗೂ ಸಂವಿಧಾನ ಸಮಾನತೆ ಸಿಕ್ಕಿದೆ ತೆಗೆದು ಸಂವಿಧಾನ ಕುಸ್ತನವ್ರನ್ನ ಒಂದ್ಸರಿ ಓದೋದಕ್ಕೆ ಕೇಳಿ ಸಂವಿಧಾನದಲ್ಲಿ ಏನೇನು ಇದೆ ಅನ್ನೋದಕ್ಕೆ ಸಮಾನತೆ ಬಗ್ಗೆ ಏನೇನು ಹಕ್ಕುಗಳಿದೆ ಎಲ್ಲ ಹಕ್ಕುಗಳಲ್ಲಿ ಏನೇನು ಸಮಾನತೆ ಸಿಕ್ಕಿದೆ ಎಷ್ಟೆಲ್ಲ ಈ ಮೀಸಲಾತಿಗಳನ್ನ ಅವ್ರಿಗೂ ಕೂಡ ಓದೋದಿಕ್ಕೆ ಕೇಳಿ ಫಸ್ಟ್ ಅವ್ರನ್ನ ಯಾರು ಅಂದರ್ ಮಾಡಿದ್ದಾರೆ ಅಂತ ನೀವು ಅನ್ಕೋಬಹುದು ಇಲ್ಲ ಓದಿರ ತಿಳಿದಿರಾ ಅಂತ ಕಿಡಿಗಣಿಗಳ ಈ ರೀತಿ ಮಾಡಲ್ಲ ಅವ್ರು ತಾಕ ಶಿಕ್ಷೆ ಹಾಕ್ಬೇಕು ದಯವಿಟ್ಟು ಎಲ್ಲ ಬಹಿರಂಗವಾಗಿ ಅದನ್ನ ಆಗ್ಬೇಕು ಹೊರತು ಎಲ್ಲರ ಮುಖಾಂತರ ಅದನ್ನ ಸಿಕ್ಬೇಕು ನ್ಯಾಯ ಹೊರತು ಒಳ್ಳೊಳಗೆ ದಯವಿಟ್ಟು ನ್ಯಾಯ ಅಂತ ಯಾರಿಗೂ ಬೇಡ ಹೆಸರು ಅಮತ ಅಂತ ಸಂಜೆ ವಿನಿ ಮಹಿಳಾ ಅಧ್ಯಕ್ಷರು ಕೊಟ್ಟರು ನಮ್ಮ ಗ್ರಾಮದಲ್ಲಿ ಈ ತರ ತೊಂದರೆ ಮಾಡ್ತಾರೆ ಪದೇ ಪದೇ ಎಲ್ಲೆಲ್ಲೂ ಮಾಡ್ತಾವ್ರ ನಮಗೆ ನ್ಯಾಯ ದೊರಕೊಡ್ಸ್ಬೇಕು ಸರ್ ನ್ಯಾಯ ಬೇಕು ಇದು ಯಾವಾಗ ಆಗಿರೋದು ನೀವು ಸ್ಟ್ರೈಕ್ ಕೂತಿರೋದು ನಾವು ಬೆಳಿಗ್ಗೆ ಆರು ಗಂಟೆಯಿಂದ ಕೂತಿದ್ದೀವಿ ನಿಮ್ಗೆ ಯಾರು ಬಂದು ಸಮಾಧಾನ ಹೇಳಿದಾರ ಅಧಿಕಾರಿಗಳು ಬಂದರೆ ಇನ್ನು ಜಿಲ್ಲಾಧಿಕಾರಿಗಳು ಬರಬೇಕು ಜಿಲ್ಲಾಧಿಕಾರಿಗಳು ಅಂತ ನಾವು ಹೇಳಲ್ಲ ಒಂದು ವಾರ ಆಗ್ಲಿ ಸರ್ ನಾವು ಇಲ್ಲ ಪ್ರತಿಭಟನೆ ಮಾಡ್ತೀವಿ ಜಿಲ್ಲಾಧಿಕಾರಿಗಳು ಬರಬೇಕು